Kannadanadu, ಇದು ಕನ್ನಡಿಗರ ನಾಡಿ ಮಿಡಿತ.
ಸರ್ವ ಈ ವಿನಾಯಕ ಮಿತ್ರ ಮಂಡಳಿ 25 ವರ್ಷದಿಂದ ಸತತವಾಗಿ ನಾವು ಗಣಪತಿಯನ್ನು ಸ್ಥಾಪನೆ ಮಾಡಿ ಅದ್ಧೂರಿಯಾಗಿ ಆಚರಣೆ ಮಾಡಿ ನಮ್ಮ ಸನಾತನ ಧರ್ಮದ ಪ್ರಕಾರ ನಾವು ಇದನ್ನೆಲ್ಲ ಆಚರಣೆ ಮಾಡ್ತಾ ಇದ್ದೀವಿ. 25 ವರ್ಷ ಅಂದರೆ ನಮ್ಮ ಜೀವನದಲ್ಲಿ ಅರ್ಧ ಭಾಗ. ನಾವು ಅರ್ಧ ಭಾಗ ಇಷ್ಟೊಂದು ಜನ ಕೂಡಿ ಮಾಡ್ತಿದ್ವಿ ಅಂದರೆ ಅದೇ ಒಂದು ದೊಡ್ಡ ವಿಷಯ. ನೀವು ಕೇಳಿರ್ಬೋದು, ಒಬ್ಬೊಬ್ಬರು ಒಂದೊಂದು ವ್ಯಾಪಾರಸ್ಥರಿದ್ದಾರೆ, ಒಂದೊಂದು ರೀತಿಯಲ್ಲಿದ್ದಾರೆ. ಇಷ್ಟೊಂದು ಜನನ ಆ ದೇವರು ನಮ್ಮನ್ನು ಒಗ್ಗಟ್ಟು ಮಾಡಿ ಎಲ್ಲ ಕಷ್ಟಗಳು ಪಾರಾಗಿ ನಾವು 25 ವರ್ಷ ಕಳೆದಿದ್ದೀವಪ್ಪ ಅಂದರೆ ಆ ದೇವರ ಆಶೀರ್ವಾದ ನಮ್ಮ ಮೇಲಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಮೊಟ್ಟ ಮೊದಲದಾಗಿ. ಅದೇ ರೀತಿ ಪ್ರತಿಯೊಂದು ವರ್ಷ ವಿಭಿನ್ನವಾಗಿ ಬಳ್ಳಾರಿಯಲ್ಲಿ ನಾವು ಮೊದಲ ಸ್ಟಾರ್ಟ್ ಮಾಡಿದ ಇದ್ದಾಗೂ ಕೂಡ ಒಂದು ವಿಭಿನ್ನವಾಗಿ ಗಣಪತಿಯನ್ನು ನಾವು ಸ್ಥಾಪನೆ ಮಾಡ್ತೀವಿ. ಮೊಟ್ಟ ಮೊದಲನಾಗಿ ಒಂದು 2 ವರ್ಷ ಮಾತ್ರ ನಾವು ಹೊರಗಡೆಯಿಂದ ತಂದಿರೋದು. ಆಮೇಲೆ ಬಳ್ಳಾರಿಯಲ್ಲೇ ಇದನ್ನು ತಯಾರು ಮಾಡ್ತೀವಿ. ಬೇರೆ ಯಾರು ಹೊರಗಿಂದ ಇದು ಗಣಪತಿ ಬರಲ್ಲ. ಅವರು ನಮ್ಮ ಸತ್ಯ ಆರ್ಟ್ಸ್ ಅಂತೇಳಿ ಅವರು ಪ್ರತಿಯೊಂದು ಸಾರಿ ಒಂದೊಂದು ರೀತಿಯಲ್ಲಿ ಅವ್ರದ್ದೇ ಆದಂಥ ವಿಭಿನ್ನ ರೀತಿಯಲ್ಲಿ ನಮಗೆ ಗಣಪತಿಯನ್ನು ಸ್ಥಾಪನೆ ಮಾಡಿಕೊಡ್ತಾರೆ. ಆ್ಯಂಡ್ ಅದೇ ರೀತಿಯಲ್ಲಿ ನಮ್ಮ ಗೆಳೆಯರು ಶ್ಯಾಮಯ್ಯನ ಸಪ್ಲೈಯರ್ಸ್ ಇರೋ ಒಂದು ಕಾರಣದಿಂದ ನಾವು ಇದು ಭಾರಿ ಅದ್ಧೂರಿಯಾಗಿ ಮಾಡಲಿಕ್ಕೆ ಕಾರಣ ಅಂತ ಕೂಡ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಾವು ಇನ್ನೊಂದು ವೈಶಿಷ್ಟ್ಯತಪ್ಪ ಅಂದರೆ, ನಾವು ಎಲ್ಲಿ ಹೊರಗಡೆ ಹೋಗಿ ಗಣಪತಿಗಾಗಿ ನಾವು ಎಲ್ಲಿ ಡೊನೇಷನ್ಸ್ ತಗೊಳೋದಿಲ್ಲ. ನಾವೇ ನಮ್ಮ ಫ್ರೆಂಡ್ಸಲ್ಲಿ ಎಲ್ಲರೂ ಹಂಚ್ಕೊಂಡು ಇದನ್ನು ಅದ್ಧೂರಿಯಾಗಿ ಮಾಡಲಿಕ್ಕೆ ನಾವು ಪ್ರಯತ್ನ ಪಡ್ತಿದ್ದೀವಿ. 1 ಲಕ್ಷ ಮೇರೆಗೆ ಗಣಪತಿಯನ್ನು ನೋಡಲಿಕ್ಕೆ ballari ಜನತೆ ಬರ್ತಾರಂತ ನಾವು ಭಾರಿ ಎಕ್ಸ್ಪೆಕ್ಟೇಷನಲ್ಲಿದ್ದೀವಿ. ಅದೇ ರೀತಿಯಲ್ಲಿ ನಾವು ಅದ್ಧೂರಿಯಾಗಿ ನಾವು ಗಣಪತಿಗೆ ಏನೇನು ಮಾಡಬೇಕು ಎಲ್ಲ ಮಾಡಿದ್ದೀವಿ. ಈ ಸಾರಿ ಏನಪ್ಪ ಅದ್ಧೂರಿಯಪ್ಪ ಅಂದರೆ, ನಮ್ಮ ಬಾಲ್ ಲಲ್ಲ ರಾಮ್ ಲಲ್ಲಾ ಒಂದು ಅವತಾರದಲ್ಲಿ ಗಣಪತಿ ಒಂದು ಇರ್ತಾರೆ. ಅದೇ ರೀತಿಯಲ್ಲಿ ನಾವು ರಾಮ ಮಂದಿರ ನಿರ್ಮಾಣ ಯಾವ ಥರ ಇರುತ್ತೆ ಎಂಬುದು ಒಂದು ವಿಚಾರಕ್ಕೆ ನಾವು ಈ ಸಾರಿ ಪ್ರತಿಷ್ಠಾಪನೆ ಮಾಡಿದ್ದೀವಿ.
ಇದು ಕೆಲಸ ಒಂದು ತಿಂಗಳಿಂದ ಮಾಡ್ತಾ ಇದ್ದಾರೆ. ಅಂದರೆ ಇಲ್ಲಿ ಬಂದು ಒಂದು 15 ದಿನ ಸ್ಟಾರ್ಟ್ ಆಗಿದೆ. ಅಲ್ಲಿ ಸತ್ಯ ಅವರು ಒಂದು 15 ದಿನ ಮಾಡ್ತಾ ಇದ್ದಾರೆ. ಟೋಟಲ್ ಒಂದು 40 ಡೇಸ್ ಆಗ್ತಾ ಇದೆ ಇದು ಕೆಲಸ ಮಾಡಲಿಕ್ಕೆ.
ಸರ್, ಒಂದು
ಒಂದು 20 ಜನ ಇದ್ದಾರೆ.
ಅಂದರೆ ಗಣಪತಿ ಮಾಡೋರು ಮಾತ್ರ 20 ಜನ ಸರ್.
ಗಣಪತಿ ಮಾಡೋರು ಮತ್ತೆ ಅಂದರೆ ಮತ್ತೆ ಇಲ್ಲೆಲ್ಲ ಮಾಡಬೇಕಂದ್ರೆ ಒಂದು 50 ಜನ ಇದ್ದಾರೆ.
ಟೋಟಲ್ ಓವರ್ ಆಲ್ ಆಗಂದ್ರೆ ಒಂದು 50 ಜನ ಆಗ್ತದೆ ಸರ್. 50 ಜನ ಸರ್.
ಒಂದು 25ರಿಂದ 30 ಲಕ್ಷ ಆಗ್ತಾ ಇದೆ.
30 ಲಕ್ಷ ಆಗುತ್ತೆ ಸರ್, ಆಗುತ್ತೆ ಸರ್.
ಸರ್, ಟ್ರಾಫಿಕ್ ಸಮಸ್ಯೆ ಅಂದ್ರೆ ನಮ್ಮ ಪ್ರೈವೇಟ್ ಸೆಕ್ಯೂರಿಟಿ ಅವರು ಇದ್ದಾರೆ, ವಾಲಂಟಿಯರ್ಸ್ ಇದ್ದಾರೆ, ಎಲ್ಲ ನಾವೇ ಎಲ್ಲ ಮಾಡ್ತಾ ಇದ್ದೀವಿ. ಮತ್ತು ಡಿಪಾರ್ಟ್ಮೆಂಟಿಂದನೂ ನಮಗೆ ಅವರು ಸಪೋರ್ಟ್ ಮಾಡ್ತಾ ಇದ್ದಾರೆ.
ಪರ್ಮಿಷನ್ ತಗೊಂಡಿದ್ದೀವಿ ಸರ್ ಅವ್ರ ಹತ್ರ. Because 25 ವರ್ಷ ಇರೋ ಕಾರಣ ನಾವು SP ಹತ್ರ ಮಾತಾಡಿ ನಾವು ಪ್ರೈವೇಟ್ ಸೆಕ್ಯೂರಿಟಿ ಮತ್ತು ಅವ್ರನ್ನೂ ಸಪೋರ್ಟ್ ಮಾಡ್ತಿದ್ದಾರೆ. ಪೊಲೀಸವ್ರ ಸಪೋರ್ಟ್ ಇಲ್ಲ ಅಂದರೆ ಇಷ್ಟೆಲ್ಲ ಮಾಡಲಿಕ್ಕೆ ಅವಕಾಶ ಇಲ್ಲ. ಅವ್ರ ಸಪೋರ್ಟಿಂದನೇ ನಾವೆಲ್ಲ ಮಾಡ್ತಾಯಿದ್ದೀವಿ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.